ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಜಗತ್ತಿನಲ್ಲಿ ಎಲ್ಲರೂ ಕೂಡ ಯಾವ ದೇವರ ಪೂಜೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಮಹಾಲಕ್ಷ್ಮಿಯ ಪೂಜೆಯನ್ನ ಅಥವಾ ಲಕ್ಷ್ಮಿಯ ಪೂಜೆಯನ್ನ ಮಾತ್ರ ತಪ್ಪದೆ ಮಾಡ್ತಾರೆ. ಅಷ್ಟೊಂದು ಪ್ರೀತಿ ಇವರಿಗೆ ಲಕ್ಷ್ಮಿಯ ಮೇಲೆ. ಯಾಕೆ ಅಂತ ಕೇಳಿದ್ರೆ, ದುಡ್ಡು ಇದು ಮನುಷ್ಯ ಜೀವನದ ಮೂಲಾಧಾರವಾಗಿದೆ. ಅದಕ್ಕಾಗಿಯೇ ಪ್ರತಿಯೊಬ್ಬರೂ ಕೂಡ ಲಕ್ಷ್ಮಿಯನ್ನ ಪೂಜಿಸ್ತಾರೆ. ಲಕ್ಷ್ಮಿಯನ್ನ ಪೂಜಿಸೋ ಹಿಂದೆ ಮುಖ್ಯವಾಗಿ ಮೂರು ಕಾರಣ ಇರುತ್ತೆ ಬಂಧುಗಳೇ. ಒಂದು, ದುಡ್ಡು ಬರಬೇಕು. ಇನ್ನೊಂದು, ಬಂದ ದುಡ್ಡು ಉಳಿಯಬೇಕು. ಮೂರನೆಯದ್ದು, ಉಳಿದ ದುಡ್ಡು ಬೆಳೆಯಬೇಕು. ಅಂದರೆ ದುಡ್ಡು ಬರಬೇಕು, ಉಳಿಯಬೇಕು, ಬೆಳೆಯಬೇಕು. ಈ ಮೂರು ಕಾರಣಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಲಕ್ಷ್ಮಿಯ ಪೂಜೆಯನ್ನ ಮಾಡ್ತಿರ್ತಾರೆ. ಆದರೂ ಕೂಡ ಕೆಲವರು ಎಷ್ಟೇ ಪೂಜಿಸಿದ್ರೂ ಈ ಮೂರು ಕಾರಣಗಳು ಈಡೇರುವುದಿಲ್ಲ. ಲಕ್ಷ್ಮಿ ಬರುವುದಿಲ್ಲ, ಅಥವಾ ಬಂದರೆ ಉಳಿಯುವುದಿಲ್ಲ, ಅಥವಾ ಉಳಿದ್ರೂ ಅದು ಬೆಳೆಯುವುದಿಲ್ಲ. ಯಾಕೆ ಅಂತ ನೀವು ಕೇಳಿದ್ರೆ, ಇವರು ಲಕ್ಷ್ಮಿಯನ್ನ ಸರಿಯಾಗಿ ಪೂಜಿಸೋದಿಲ್ಲ. ಒಂದು ವೇಳೆ ಪೂಜಿಸಿದ್ರು ತಪ್ಪಾಗಿ ಪೂಜಿಸ್ತಿರ್ತಾರೆ. ಯಾಕೆ ಅಂದ್ರೆ ಪೂಜೆಯ ಅರ್ಥವೇ ಇವರಿಗೆ ತಿಳಿದಿರೋದಿಲ್ಲ. ಇವರೇನ್ ತಿಳ್ಕೊಂಡಿರ್ತಾರೆ ಅಂದ್ರೆ, ಅಮಾವಾಸ್ಯೆಗೋ ಹುಣ್ಣಿಮೆಗೋ ಅಥವಾ ಶುಕ್ರವಾರಕ್ಕೋ ಮಂಗಳವಾರಕ್ಕೋ ಒಂದಿಷ್ಟು ದುಡ್ಡನ್ನ ಮುಂದಿಟ್ಟು ಅವುಗಳನ್ನ ಪೂಜಿಸ್ತಾರೆ. ದೇವರಿಗೆ ಪೂಜಿಸದಂತೆ ಅವುಗಳನ್ನ ಪೂಜಿಸ್ತಾರೆ. ಇದನ್ನ ಲಕ್ಷ್ಮೀ ಪೂಜೆ ಅನ್ಕೊಂಡ್ ಬಿಟ್ಟಿರ್ತಾರೆ ಅವರು. ಒಂದು ವೇಳೆ ಪೂಜೆಯ ನಿಜವಾದ ಅರ್ಥ ಏನಿದೆ ಅಂದ್ರೆ, ಸನ್ಮಾನ ಕೊಡುವುದು, ಗೌರವಿಸುವುದು ಅಥವಾ ತೃಪ್ತಿಪಡಿಸುವುದು. ಇದು ಪೂಜೆಯ ನಿಜವಾದ ಅರ್ಥವಾಗಿದೆ. ದುಡ್ಡು ನಮಗೆ ಜೀವನದ ಪೂರ್ತಿ ಅಂದ್ರೆ ಜನ್ಮದಿಂದ ಮರಣದವರೆಗೆ ಬೇಕು ಅಂದ್ರೆ ನಾವು ಅಮಾವಾಸ್ಯೆಗೋ ಪೌರ್ಣಿಮೆಗೋ ಪೂಜೆ ಮಾಡಿ ಹೇಗೆ ನಡೆಯುತ್ತೆ ಹೇಳಿ? ಆದ ಕಾರಣ ನಾವು ಲಕ್ಷ್ಮಿಯನ್ನ ಪ್ರತಿದಿನ ಪ್ರತಿ ಕ್ಷಣ ಗೌರವಿಸ್ತಾನೆ ಇರಬೇಕು ಬಂಧುಗಳೇ. ಲಕ್ಷ್ಮಿ ಯಾವಾಗ ತೃಪ್ತಿ ಪಡ್ತಾಳೆ, ಲಕ್ಷ್ಮಿ ಯಾವಾಗ ಬರ್ತಾಳೆ, ಉಳಿತಾಳೆ, ಬೆಳಿತಾಳೆ ಅಂತ ನೀವು ಕೇಳಿದ್ರೆ, ಮೊದಲನೇದಾಗಿ ಲಕ್ಷ್ಮಿ ಬರಬೇಕು ಅಂದ್ರೆ ನಾವು ಧರ್ಮದ ಚೌಕಟ್ಟಿನಲ್ಲಿ ಕೂಡುವಂತಹ ಒಂದು ಒಳ್ಳೆಯ ಕೆಲಸವನ್ನ ನ್ಯಾಯವಾಗಿಯೇ ಮಾಡುತ್ತಿರಬೇಕು ಶ್ರದ್ಧೆಯಿಂದ. ಆಗ ಮಾತ್ರ ತಡವಾಗಿಯಾದರೂ ಸರಿ ಲಕ್ಷ್ಮಿ ಖಂಡಿತ ನಮ್ಮ ಮನೆಗೆ ಬಂದೇ ಬರ್ತಾಳೆ ಬಂಧುಗಳೇ. ಮತ್ತೆ ಮನೆಗೆ ಬಂದ ಮಹಾಲಕ್ಷ್ಮಿ ಉಳಿಬೇಕು ಅಂದ್ರೆ ನಾವು ಅನಾವಶ್ಯಕ ಖರ್ಚುಗಳನ್ನು ಮಾಡಬಾರ್ದಾಗುತ್ತೆ. ಉದಾಹರಣೆಗಾಗಿ ದುಷ್ಟ ವ್ಯಸನಕ್ಕಾಗಿ ಅಥವಾ ಕೆಟ್ಟ ಕೆಲಸಗಳಿಗಾಗಿ ನಾವು ಆ ದುಡ್ಡನ್ನ ಬಳಸಬಾರ್ದು ಬಂಧುಗಳೇ. ಇದು ನಿಜವಾಗಿಯೂ ನಾವು ಲಕ್ಷ್ಮೀ ಮಾತೆಗೆ ಅಥವಾ ದುಡ್ಡಿಗೆ ಕೊಡುವ ಗೌರವವಾಗಿದೆ. ಆಗ ಲಕ್ಷ್ಮಿ ತೃಪ್ತಿ ಪಡ್ತಾಳೆ ಬಂಧುಗಳೇ. ಮತ್ತೆ ಉಳಿದ ಲಕ್ಷ್ಮಿ ಬೆಳಿಬೇಕು ಅಂದ್ರೆ ಇದ್ದ ದುಡ್ಡು ಇದ್ದಕ್ಕಿಂತ ಹೆಚ್ಚಾಗಬೇಕು ಅಂದ್ರೆ ನಾವೇನ್ ಮಾಡಬೇಕಾಗುತ್ತೆ ಕೇಳಿ. ನಾವು ನಮ್ಮಲ್ಲಿರುವಂತಹ ದುಡ್ಡನ್ನ ಅಥವಾ ಬಂದ ದುಡ್ಡನ್ನ ಇತರ ಜೀವಿಗಳ ಕಲ್ಯಾಣಕ್ಕಾಗಿಯೂ ಕೂಡ ಬಳಸಬೇಕು ಬಂಧುಗಳೇ. ಯಾರೋ ಕಷ್ಟ ಅಂತ ಮನೆಗೆ ಬಂದಾಗ ಮೂಲಭೂತ ಅವಶ್ಯಕತೆಗಾಗಿ ಬಂದಿದ್ರೆ ನೀವು ಎಷ್ಟು ಕೊಡಬೇಕು ಅಥವಾ ಅವರೆಷ್ಟು ಕೇಳಿರ್ತಾರೋ ಅದಕ್ಕಿಂತ ನೀವು ಸ್ವಲ್ಪ ಜಾಸ್ತಿನೇ ಕೊಡಬೇಕು. ಅನ್ನಕ್ಕೆ, ಬಟ್ಟೆಗೆ ಅಥವಾ ಆಶ್ರಯಕ್ಕೆ ಅಂತ ಬಂದಾಗ ಅವರು ಎಷ್ಟು ಕೇಳಿರ್ತಾರೋ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಕೊಡಬೇಕು ಬಂಧುಗಳೇ. ಆಗ ಮಾತ್ರ ಮಹಾಲಕ್ಷ್ಮಿ ತೃಪ್ತಿಯಾಗ್ತಾಳೆ. ಯಾಕೆ ಅಂದರೆ ನಮಗೆ ಲಕ್ಷ್ಮಿ ಮಾತೆ ಒಬ್ಬಳೇ ಆದರೂ ಲಕ್ಷ್ಮಿ ಮಾತೆಗೆ ನಾವೆಲ್ಲ ಮಕ್ಕಳಾಗಿರ್ತೀವಿ ಬಂಧುಗಳೇ. ಬಂದವರ ಮೇಲೆ ಆಕೆಗೆ ಕನಿಕರ ಬಂದಿರುತ್ತೆ. ನಾವೇನಾದರೂ ಸಹಾಯ ಮಾಡದೇ ಹೋದರೆ ಲಕ್ಷ್ಮಿ ಆಗ ಕುಪಿತಳಾಗ್ತಾಳೆ ಅಥವಾ ನಿರಾಶೆಯಾಗ್ತಾಳೆ. ಹೀಗಾಗಿ ಅವಳು ನಮ್ಮಲ್ಲಿ ಉಳಿಯಲು ಬೆಳೆಯಲು ಇಷ್ಟಪಡುವುದಿಲ್ಲ. ಹೀಗಾದ್ರೂ ಮಾಡಿ ಮನೆಯಿಂದ ಹೊರಗೆ ಹೋಗೋಕೆ ಪ್ರಯತ್ನ ಮಾಡ್ತಾಳೆ. ಇದು ನಿಜವಾದ ಪೂಜೆ ಬಂಧುಗಳೇ. ಇಷ್ಟವಾದರೆ ಈ ರೀತಿ ಪೂಜೆ ಮಾಡೋಕೆ ಆರಂಭ ಮಾಡಿ. ಧನ್ಯವಾದಗಳು.